ಎಲ್ಲರಿಗೂ ನಮಸ್ಕಾರ, ನಾನು Shruti. Welcome back to my another vlog. Friends, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. I hope ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅನ್ಕೋತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಏಯ್ಟ್ ಡೇಸ್ ಆಯಿತು ಅನಿಸುತ್ತೆ ವ್ಲಾಗ್ನ ಹಾಕಿ. ಇವತ್ತು ವ್ಲಾಗ್ನ ಹಾಕಬೇಕು ಅಂತಲೇ ವೀಡಿಯೋಸ್ನ ಮಾಡಿಕೊಂಡೆ. ಈಗ ಸ್ವಲ್ಪ ಬ್ಯುಸಿಯಾಗಿರೋದ್ರಿಂದ ಕಾನ್ಸ್ಟೆಂಟಾಗಿ ವೀಡಿಯೋಸು ಮಾಡ್ಕೊಳ್ಳೋಕ್ಕೆ ಮತ್ತು ಎಡಿಟಿಂಗ್ ಮಾಡ್ಕೊಳ್ಳೋಕೆ ಟೈಮೇ ಸಿಗ್ತಾಯಿಲ್ಲ. ಹಾಗಾಗಿ ಮತ್ತು ನನ್ನ ವ್ಯೂವರ್ಸ್ ಸ್ವಲ್ಪ ಜನ ಕಮೆಂಟ್ಸ್ ಕೂಡ ಮಾಡ್ತಾಯಿದ್ರಿ, ಯಾಕೆ ವ್ಲಾಗ್ಸ್ನ ಹಾಕ್ತಾಯಿಲ್ಲ, ಏನಾಯಿತು ಹೇಗೆ ಅಂತೇಳ್ಬಿಟ್ಟು. ಸೊ ಹಾಗಾಗಿನೇ ಇವತ್ತೊಂದು ವ್ಲಾಗ್ನ ಹಾಕೋಣ ಅಂತೇಳ್ಬಿಟ್ಟು. ರೀಸನ್ ಬಂದು ಸ್ವಲ್ಪ ಬ್ಯುಸಿ ಇದೆ ಅಷ್ಟೇ, ಬೇರೆ ಏನೇನು ರೀಸನ್ ಇಲ್ಲ. ಇವತ್ತು ಏನಾದರೂ ಆಗಲಿ ವೀಡಿಯೋಸ್ ಹಾಕೇ ಬಿಡೋಣ ಅಂತ ಹೇಳ್ಬಿಟ್ಟು ನಾನು ಇವತ್ತು ಆ ವ್ಲಾಗ್ನ ಶುರು ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಮನೆ ಹೆಂಗೆಂಗೋ ಹರಡಿರತ್ತಲ್ಲ, ಬೆಳಗ್ಗೆ ಎದ್ಮೇಲೆ ಮನೆಯೆಲ್ಲ ಫುಲ್ ನೀಟ್ ಮಾಡಿಕೊಂಡ್ರೆ ಮನಸ್ಸಿಗೆ ಏನೋ ಒಂಥರ ಸಮಾಧಾನ. ಬೇರೆ ಕೆಲಸಗಳು ಮಾಡ್ಕೊಳ್ಳೋದ್ರ ಜೊತೆಗೆ ಈ ಕೆಲಸನೇ ಮೇಯ್ನ್ ಇಂಪಾರ್ಟೆಂಟ್ ಅಂತ ಅನ್ನಿಸ್ಬಿಡತ್ತೆ. ಯಾಕಂದರೆ ಮನೆ ನೀಟಾಗಿದ್ದಷ್ಟು ಮೈಂಡ್ ಪಾಸಿಟಿವ್ ಆಗಿರುತ್ತೆ ಅಂತ ಹೇಳ್ತಾರೆ. ಅದೇ ಸ್ವಲ್ಪ ಹರಡಿಕೆ ಆಗಿತ್ತು ಅಂತ ಅಂದ ತಕ್ಷಣ ಏನು ಮಾಡೋದಕ್ಕೂ ಇಷ್ಟನೇ ಆಗಲ್ಲ. ನಾವು ಯಾವುದೇ ಒಂದು ಕೆಲಸನ ಮಾಡೋದಕ್ಕೂ ಮುಂಚೆ ಮನಸ್ಸಲ್ಲಿ ಅಂದ್ಕೋಬೇಕು. ಕಂಪ್ಲೀಟಾಗಿ ನಾವೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾದಮೇಲೆ ಯಾವ ರೀತಿ ಔಟ್ಪುಟ್ ಬರುತ್ತೆ ನೋಡಿ. ಸೊ ಅದನ್ನು ನಾವು ಮೈಂಡಲ್ಲಿ ಇಟ್ಕೊಂಡ್ಬಿಟ್ರೆ ಯಾವ ಕೆಲಸನೂ ಕಷ್ಟ ಅನಿಸೋದೇ ಇಲ್ಲ. ಒಂದು ಮನೇಲಿ ತುಂಬ ಅರಳಿಕೆ ಆಗಿತ್ತು ಅಂದರೆ ಅದನ್ನು ನೋಡಿದ್ರೆ ಯಾರಿಗೂ ಇಷ್ಟ ಆಗಲ್ಲ, ಅಂದರೆ ಎಸ್ಪೆಷಲಿ ಗಂಡು ಮಕ್ಳಿಗೂ ಕೂಡ ಇಷ್ಟ ಆಗಲ್ಲ. ಹಾಗೆಯೇ ನಾವು ಫುಲ್ಲು ಕಂಪ್ಲೀಟ್ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ನೀಟಾಗಿ ಪೂಜೆ ಗೀಜೆ ಎಲ್ಲ ಮಾಡಿಕೊಂಡು ಮನೆಯೇ ಫುಲ್ ಪಾಸಿಟಿವ್ ಆಗಿ ಇಟ್ಕೊಂಡಿದ್ವಿ ಅಂತಂದರೆ ನಮ್ಮ ಮನಸ್ಸು ಕೂಡ ಪಾಸಿಟಿವ್ ಆಗಿರುತ್ತೆ ಅಂತ ನಾನು ಅನ್ಕೋತೀನಿ. ನಾವಂತೂ ಮೊದಲೆಲ್ಲ ಕಾಲೇಜ್ ಡೇಸಲ್ಲಿ ನಮ್ಮ ಅಮ್ಮಂದ್ರಿಗೆಲ್ಲ ಹೆಲ್ಪ್ ಮಾಡ್ತಾಯಿದ್ವಿ. ಕಸ ಹೊಡೆಯೋದು, ನೆಲ ಒರೆಸೋದು, ಈ ಥರದ್ದೆಲ್ಲ ಮಾಡಿಕೊಡ್ತಾಯಿದ್ವಿ, ಎಕ್ಸ್ಟ್ರಾ ಕೆಲಸಗಳು. ಆಗ ನಮ್ಗೆ ಅಡುಗೆ ಕೆಲಸ ಆ ಥರದ್ದೆಲ್ಲ ಏನೂ ಇರ್ತಾ ಇರಲಿಲ್ಲ. ಬಟ್ ಇಲ್ಲಿ ಗಂಡನ ಮನೇಲಿ ಆ ಥರ ಆಗಲ್ಲ. ಆಲ್ಮೋಸ್ಟ್ ಎಲ್ಲ ಕೆಲಸಗಳನ್ನ ನಾವೇ ಮಾಡ್ಕೋಬೇಕಾಗತ್ತೆ. ಕೆಲವೊಂದು ಕೆಲಸಗಳನ್ನ ಅತ್ತೆಯವರಿದ್ದರೆ ಮಾಡಿಕೊಡ್ತಾರೆ. ಈಗ ನಾನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಫಸ್ಟ್ ಹಾಲು ಕಾಯಿಸೋದಕ್ಕೆ ಇಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಪಾಪು ಎದ್ದ ಅಂದ ತಕ್ಷಣವೇ ಫಸ್ಟ್ ಕೇಳೋದು ಹಾಲು. ಅವನು ಎದ್ದು ಬಂದ ತಕ್ಷಣವೇ ಅಡುಗೆ ಮನೆ ನೋಡ್ತಾ ಇರ್ತಾನೆ. ಹಂಗಾಗಿ ನಾನು ಫಸ್ಟ್ ಬೇರೆ ಯಾವುದೇ ಕೆಲಸಗಳಿದ್ರೂ ಅಡುಗೆ ಮನೆ ಕೌಂಟ್ರ್ ಟಾಪ್ ಎಲ್ಲ ಕ್ಲೀನ್ ಮಾಡಿಕೊಂಡು ಸ್ಟವ್ ಕ್ಲೀನ್ ಮಾಡಿ ಫಸ್ಟ್ ಹಾಲು ಕಾಯೋದಕ್ಕೆ ಇಟ್ಬಿಟ್ಟು ಅದಾದ ನಂತರ ಹಿಂದಿನ ದಿನದ ಹಾಲಿಂದು ಕೆನೆ ಎಲ್ಲ ತೆಗೆದಿಟ್ಕೋತೀನಿ. ಸೊ ಕೆನೆ ತೆಗೆದಿಡೋ ಅಭ್ಯಾಸ ಮಾಡಿಕೊಂಡ್ರೆ ನಮಗೆ ಮಂತ್ಲಿ ಏನಿಲ್ಲ ಅಂದರೂ ಒಂದು ಟೂ ಫಿಫ್ಟಿ ರುಪೀಸ್ನ ಸೇವ್ ಮಾಡ್ಕೋಬೋದು. ರೀಸನ್ ಬಂದು ನಮಗೆ ಮನೇಲಿ ಮಕ್ಕಳು ಇದ್ದಾರೆ ಅಂತ ಅಂದಾಗ ಒಂದು ಅರ್ಧ ಕೆ ಜಿ ಬೆಣ್ಣೆ ಅಂತೂ ನಾವು ತೊಗೊಂಡೇ ತೊಗೋತೀವಿ. ಸೊ ಮಂತ್ಲಿ ಫುಲ್ ನಾವು ಬೆಕ್ ಕೆನೆನ ತೆಗೆದಿಟ್ಕೋತೀವಿ ಅಂತ ಹೇಳಿದ್ರೆ ಆಲ್ಮೋಸ್ಟ್ ಅರ್ಧ ಕೆ ಜಿಯಷ್ಟು ಬೆಣ್ಣೆ ನಿಮಗೆ ಸಿಗುತ್ತೆ. ಒಂದು ತಿಂಗ್ಳಿಗೆ ಕಂಪ್ಲೀಟಾಗಿ ನೀವು ಅದನ್ನು ಉಪಯೋಗಿಸ್ಕೋಬೋದು. ಹಾಗೆ ಹಬ್ಬ ಹರಿದಿನಗಳು ಬಂತು ಅಂದರೆ ಅಟ್ಲೀಸ್ಟ್ ಒಂದು ಫಿಫ್ಟೀನ್ ಡೇಸ್ ಆದರೂ ಬರುತ್ತೆ. ಸೊ ನಮ್ಮ ಮನೇಲಂತೂ ಇದೇ ಥರನೇ ಆಗುತ್ತೆ. ನಾವು ಹಾಲು ತೊಗೊಳಕ್ಕೆ ಶುರು ಮಾಡಿ ಕೆನೆ ತೆಗೆದಿಟ್ಕೊಳ್ಳೋದ್ರಿಂದ ಆವಾಗಿಂದ ಇಲ್ಲಿವರೆಗೂ ನಾವು ಬೆಣ್ಣೆ ತೊಗೊಂಡಿದ್ದೆ ಕಡಿಮೆ, ಅಂದರೆ ಮನೆ ಬೆಣ್ಣೆನೇ ಮಾಡಿಕೊಂಡು ತುಪ್ಪ ಕಾಯಿಸ್ಕೊಂಡ್ಬಿಡ್ತೀವಲ್ವ, ಸೊ ಅದ್ರ ರುಚಿ ಕೂಡ ಇನ್ನೂ ಚೆನ್ನಾಗೇ ಬರುತ್ತೆ. ಸೊ ಹಾಲು ಕಾಯೋದಕ್ಕೆ ಇಟ್ಬಿಟ್ಟು ನಂತರ ಗಮ್ಯಂಗೆ ಟಿಫನಿಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ಕೋತೀನಿ. ಈ ಒಂದು ಎಲ್ಲ ಕೆಲಸಗಳ ನಡುವೆ ನಾವು ನಮ್ಮ ಬಗ್ಗೆ ಸೆಲ್ಫ್ ಕೇರ್ನೇ ನಾವು ಮರ್ತಿರ್ತೀವಿ. ಯಾಕಂದರೆ ಬೆಳಗ್ಗೆ ಎದ್ದ ತಕ್ಷಣವೇ ನಾವೊಂದು ನೀರು ಕೂಡ ಕುಡಿಯಲ್ಲ ಅನಿಸುತ್ತೆ. ಯಾಕಂದರೆ ಮಕ್ಕಳು ಸ್ಕೂಲಿಗೆ ಕಳಿಸೋದ್ರೊಳಗೂ ತುಂಬ ಗಡಿಬಿಡಿ ಇರುತ್ತೆ ನೋಡಿ. ಟಿಫನ್ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು, ಬುಕ್ಸ್ ಜೋಡಿಸ್ಕೊಡ್ಬೇಕು, ಮಕ್ಳಿಗೆ ಸ್ಕೂಲಿಗೆ ಕಳಿಸ್ಬೇಕು ಅನ್ನೋ ಗಡಿಬಿಡಿ ಒಳಗೆ ನಮ್ಮ ಒಂದು ಸೆಲ್ಫ್ ಕೇರ್ನ ನಾವು ಮರ್ತಿರ್ತೀವಿ. ನಮ್ಮ ಸೆಲ್ಫ್ ಕೇರ್ ಜೊತೆಗೆ ನಾವು ನಮ್ಮ ಫ್ಯಾಮಿಲಿ ಮೆಂಬರ್ಸ್ನು ಕೂಡ ಖುಷಿಯಾಗಿ ಇಟ್ಕೊಳ್ಳೋದು ಕೂಡ ನಮ್ಮ ಕರ್ತವ್ಯ ಆಗಿರುತ್ತೆ. ಹಾಗೆ ಸೆಲ್ಫ್ ಕೇರ್ ಕೂಡ ನಾವು ಮಾಡ್ಕೊಳ್ಳೇಬೇಕಾಗತ್ತೆ. ರೀಸನ್ ಬಂದು ಈಗ ನಾವು ಚೆನ್ನಾಗಿದ್ರೆ ಅಲ್ವಾ ನಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ನೋಡ್ಕೊಳ್ಳೋಕೆ ಸಾಧ್ಯ. ಸೊ ಹಾಗಾಗಿ ಮೈನ್ ಕಾನ್ಸಂಟ್ರೇಷನ್ ಬಂದು ನಮ್ಮ ಬಗ್ಗೆ ನಾವು ಮಾಡ್ಕೋಬೇಕು, ಅದಾದ ನಂತರ ಫ್ಯಾಮಿಲಿ ಮೆಂಬರ್ಸು. ಸೊ ಇದೊಂದು ಮಾತ್ರ ಮನಸ್ಸಲ್ಲಿ ಇಟ್ಕೊಳ್ಳೇಬೇಕು, ಎಸ್ಪೆಷಲಿ ಲೇಡೀಸ್. ಯಾಕಂದರೆ ಒಂದು ಸಿಕ್ಸ್ಟಿ ಕ್ರಾಸ್ ಮಾಡ್ತೀವೋ ಇಲ್ಲೋ ಅನ್ನೋದೇ ಕಷ್ಟ ಆಗ್ಬಿಟ್ಟಿದೆ ಇವಾಗ. ಇವಾಗ ಬರ್ತಾ ಇರೋಂಥ ಫುಡ್ ಆಗಿರ್ಬೋದು, ಹೆಲ್ ಲೈಫ್ ಸ್ಟೈಲ್ಸ್ ಆಗಿರ್ಬೋದು, ಸೊ ಎಲ್ಲ ಥರದ್ದು ನೋಡ್ತಾ ಇದ್ದಾಗ ನಾವು ಒಂದು ಸಿಕ್ಸ್ಟಿ ಕ್ರಾಸ್ ಮಾಡಿದ್ರೆ ಸಾಕಪ್ಪ ದೇವರೇ ಅನ್ನಿಸ್ಬಿಟ್ಟಿದೆ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಎಷ್ಟು ಅರ್ಲಿಯಾಗಿ ಜೀವನ ಕಳ್ಕೊತಿದ್ದಾರೆ ಅಂತ ಹೇಳಿದ್ರೆ, ಸೊ ಅಟ್ಲೀಸ್ಟ್ ಒಂದು ಸಿಕ್ಸ್ಟಿ ಆಯಸ್ಸಾದರೂ ಕೊಡಲಪ್ಪ ದೇವರು, ನಮ್ಮ ಮಕ್ಕಳ ಮರಿಗೆ ಮದುವೆ ಮಾಡಿ ಮೊಮ್ಮಕ್ಳಿಗಾದರೂ ನೋಡೋಣ ಅನ್ನೋ ಸಿಚುವೇಶನ್ ಬಂದುಬಿಟ್ಟಿದೆ. ಆಮೇಲೆ ಆ ಸಿಕ್ಸ್ಟಿ ಏಜಲ್ಲಿ ನಾವೇನು ಅಚೀವ್ಮೆಂಟ್ ಮಾಡೋಕ್ಕೆ ಸಾಧ್ಯ ಅನ್ನೋದಷ್ಟನ್ನು ಮಾಡ್ಕೊಂಬಿಡ್ಬೇಕಂತ ಅನಿಸುತ್ತೆ. ಹಾಗೇ ಇನ್ನು ಹಿಂದಿನ ದಿನದ ಸಾಂಬಾರೆಲ್ಲ ಉಳಿದಿತ್ತು, ಅದನ್ನೆಲ್ಲ ಎತ್ತಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಎತ್ತಿಡ್ತಾ ಇದ್ದೀನಿ. ಗಮ್ಯಂಗೆ ಇವತ್ತಿಂದ ಎಕ್ಸಾಮ್ಸು ಶುರು ಆಗಿರೋದ್ರಿಂದ ಅವಳು ಎದ್ದೇಳೋದೇ ಇಲ್ಲ. ಎಷ್ಟು ಎದ್ದೇಳಿಸಿದ್ರು ಕೂಡ ಮೇಲಿಂದ ಎದ್ದು ಬಂದು ಮತ್ತೆ ಇಲ್ಲಿ ಸೋಫಾ ಮೇಲೆ ಮಲ್ಕೊಂಡಿದ್ದಾಳೆ. ಎದ್ದು ಅಂದರೆ ಮತ್ತೆ ಓಡಾಡ್ತಿದ್ದಾಳೆ. ಸರಿ ಬಿಡು, ಎಷ್ಟೊತ್ತಿಗಾದರೂ ಎದ್ದೇಳಿ ಅಂತೇಳ್ಬಿಟ್ಟು ನಾನು ಅವಳಿಗೆ ಫೇವ್ರೆಟ್ ಫುಡ್ ಪೂರಿ ಅಲ್ವಾ, ಸೊ ಹಾಗಾಗಿ ಪೂರಿನೇ ರೆಡಿ ಮಾಡಿಬಿಡೋಣ, ಎಷ್ಟಾದರೂ ಟೈಮ್ ಆಗಲಿ ಪರವಾಗಿಲ್ಲ ಅಂತೇಳ್ಬಿಟ್ಟು ಪೂರಿಗೆ ಜೋಡಿಸ್ಕೊತಾ ಇದ್ದೀನಿ. ಅದಕ್ಕೂ ಮುಂಚೆ ಅವ್ರ ಪಪ್ಪ ದ್ರಾಕ್ಷಿ ತೊಗೊಂಬಂದಿದ್ರು ಅವಳಿಗೆ ಸ್ನ್ಯಾಕ್ಸಿಗೆ ಅಂತೇಳ್ಬಿಟ್ಟು, ಅದಕ್ಕೂ ಕೂಡ ನೀರು ಹಾಕಿ ಉಪ್ಪು ಹಾಕ್ಬಿಟ್ಟು ನೆನೆಯೋದಕ್ಕೆ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಪೂರಿಗೆ ಗೋಧಿ ಹಿಟ್ಟು ಜೊತೆಗೆ ಮೈದಾ, ಪೇಣಿ ರವೆ, ಸ್ವಲ್ಪ ಸಕ್ಕರೆ, ಉಪ್ಪು ಇಷ್ಟನ್ನು ಸೇರಿಸ್ಕೊಂಡು ಹಿಟ್ಟನ್ನ ನಾದ್ಕೋತೀನಿ. ಈ ಥರ ಮಾಡ್ಕೊಳ್ಳೋದ್ರಿಂದ ಪೂರಿ ಚೆನ್ನಾಗಿ ಉಬ್ಬುತ್ತೆ, ಜೊತೆಗೆ ಸಕ್ಕರೆನ ಹಾಕ್ಕೊಳ್ಳೋದ್ರಿಂದ ಪೂರಿ ಕಲರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಆಲ್ಮೋಸ್ಟ್ ಮೈದಾ ಯೂಸ್ ಮಾಡೋದು ಕಡಿಮೆ, ಮೈದಾ ಯೂಸ್ ಮಾಡೋದು ಕಡಿಮೆ ಮಾಡಿದ್ರೆ ತುಂಬಾ ಒಳ್ಳೆಯದು ಹೆಲ್ತಿಗೆ. ಹಾಗಾಗಿ ಸ್ವಲ್ಪ ಗೋಧಿ ಹಿಟ್ಟು ಜೊತೆಗೆ ಮೈದಾನ ಸೇರಿಸ್ಕೊತೀನಿ. ಕಂಪ್ಲೀಟಾಗಿ ಮೈದಾದಲ್ಲಿ ಮಾಡ್ಬೋದು, ಬಟ್ ರುಚಿ ಚೆನ್ನಾಗಿರುತ್ತೆ. ಆದರೆ ನಾನು ಇತ್ತೀಚೆಗೆ ಸ್ವಲ್ಪ ಅವಾಯ್ಡ್ ಮಾಡ್ತೀನಿ. ಸೊ ಪೂರಿನ ಹಿಟ್ಟನ್ನ ಕಲಸಿಟ್ಬಿಟ್ಟು ನಂತರ ಅದನ್ನು ಅದು ನೆಂದ್ಕೊಳ್ಳೋ ಅಷ್ಟರೊಳಗೆ ಸಾಗು ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸಾಗು ಕೂಡ ರೆಡಿ ಮಾಡ್ಕೊತೀನಿ. ಆಲೂಗೆಡ್ಡೆ ಆಲ್ರೆಡಿ ಬೇಯೋದಕ್ಕೆ ಇಟ್ಟಿದ್ದೆ, ಹಾಲು ಸಾಗುನ ಮಾಡೋಣ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಗಮ್ಯಂಗೆ ಹಾಲು ಕೊಡ್ತಾಯಿದ್ದೀನಿ. ಅವಳು ಹಾಲು ಕುಡಿ ಅಂದರೆ ಕುಡಿಯಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಚಾಕೋ ಫಿಲ್ಸ್ ಇತ್ತು, ಸೊ ಅದನ್ನೇ ಸೇರಿಸ್ಬಿಟ್ಟು ಕೊಡೋಣ ಅಂತ ಹೇಳ್ಬಿಟ್ಟು ಕೊಡ್ತಾಯಿದ್ದೀನಿ. ಸೊ ಈ ಥರ ಅಟ್ರಾಕ್ಷನ್ ಮಾಡಿದ್ರೆ ಅಟ್ಲೀಸ್ಟ್ ಸ್ವಲ್ಪನಾದರೂ ಹಾಲು ಕುಡ್ಕೊಳ್ಳಿ ಅನ್ನೋ ಒಂದು ಉದ್ದೇಶಕ್ಕೆ.
ಅಮ್ಮ ಅಮ್ಮ ಕಾಲು.
ಇದೇನಿದು?
ಅದು ಟಾಟಾ ಚಾಕೋ.
ಚಾಕೋಫಿಲ್ಸ್ ತಗೋ, ಹಾಕ್ಕೊಟ್ಟಿದ್ದೀನಿ. ಇಲ್ಲಿ ಬಾಂಬೆ ಸಾಗು ಕೂಡ ರೆಡಿ ಆಯಿತು. ನಾನು ಬಾಂಬೆ ಸಾಗು ಮಾಡೋದಕ್ಕೆ ಯಾವಾಗ್ಲೂ ಪಾವ್ ಭಾಜಿ ಮಸಾಲ ಇದ್ದರೆ ಸೇರಿಸ್ಕೊತೀನಿ, ತುಂಬಾ ಚೆನ್ನಾಗಿ ಬರುತ್ತೆ ಟೇಸ್ಟು. ಹಾಗೆ ಪೂರಿನ ರೌಂಡ್ ಮಾಡೋದಕ್ಕೆ ಬದಲಾಗಿ ಒಂದು ಚಪಾತಿನ ಲಟ್ಟಿಸ್ಕೊಂಡು ಈ ರೀತಿ ಶೇಪ್ಗಳಾಗಿ ಕಟ್ ಮಾಡಿಕೊಂಡು ಪೂರಿನ ಮಾಡಿಕೊಡ್ತೀನಿ. ಯಾಕಂದರೆ ಶೇಪ್ ಚೆನ್ನಾಗಿ ಬರುತ್ತೆ. ಆಲ್ಮೋಸ್ಟ್ ಎಲ್ಲರೂ ರೌಂಡ್ ಶೇಪಲ್ಲೇ ಮಾಡ್ತಾರಲ್ವ, ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಹೇಳ್ಬಿಟ್ಟು ಈ ಥರ ಕಟ್ ಮಾಡಿಬಿಟ್ಟು ಪೂರಿನ ಕರ್ದ್ಬಿಟ್ಟು ಕೊಡ್ತೀನಿ. ಸೊ ಆವಾಗ ನಮಗೂ ಕೆಲಸ ಕಡಿಮೆ ಆಗುತ್ತೆ, ಹಾಗೆ ಮಕ್ಕಳಿಗೂ ಕೂಡ ಏನೋ ಡಿಫ್ರೆಂಟಾಗಿ ಮಾಡಿಕೊಟ್ಟಿದ್ದಾರೆ ಅನ್ನೋ ಖುಷಿ ಕೂಡ ಇರುತ್ತೆ. ಹಾಗಾಗಿ ಈ ರೀತಿ ಮಾಡ್ಕೊಳ್ಳೋದು, ಯಾಕಂದರೆ ನಾವು ಬೆಳಗ್ಗೆ ಇರುವಂಥ ಗಡಿಬಿಡಿ ಕೆಲಸಗಳಲ್ಲಿ ಇದು ಬೆಸ್ಟ್ ಆಪ್ಷನ್ ಅಂತ ನಾನು ಅನ್ಕೋತೀನಿ. ಹಾಗೆ ಪೂರಿ ಕೂಡ ಕರೆದು ರೆಡಿ ಮಾಡಿ ಆಯಿತು. ಇನ್ನು ಲಂಚ್ ಬಾಕ್ಸಿಗೆ ಜೋಡಿಸ್ಬಿಟ್ಟು ಗಮ್ಯಂಗೆ ಟಿಫನ್ ಹಾಕ್ಕೊಡೋದು ಅಷ್ಟೇ ಬ್ಯಾಲೆನ್ಸ್ ಇದೆ. ನಾನು ವೀಕ್ಲಿ ಮೀಲ್ ಪ್ರಿಪ್ರೇಷನಲ್ಲಿ ಟಿಫನಿಗೆ ನಾನು ಯಾವಾಗಲೂ ಅಂದ್ಕೊಳ್ಳೋದು ವೀಕಲ್ಲಿ ಟೂ ಡೇಸು ರೈಸ್ ಐಟಮ್ ಇರುತ್ತೆ, ಅದ್ರ ಜೊತೆಗೆ ಇಡ್ಲಿ, ದೋಸೆ, ಪೂರಿ, ಚಪಾತಿ. ಪೂರಿ ಕಡಿಮೆ, ಫಿಫ್ಟೀನ್ ಡೇಸ್ ಒನ್ಸ್ ಇರುತ್ತೆ. ಅದು ಬಿಟ್ಟರೆ ರೈಸ್ ಐಟಮ್ ಓನ್ಲಿ ವೀಕಲ್ಲಿ ಟೂ ಡೇಸ್ ಮಾತ್ರ ಇರುತ್ತೆ. ಹಾಗೆ ಗಮ್ಯಂಗೆ ಇವತ್ತು ನಾನು ರವಾ ಕೇಕ್ನ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಹಾಗಾಗಿ ಬನ್ನಿ ಒಂದು recipe ನಾನು ತೋರಿಸ್ತೀನಿ ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು. ಇದಕ್ಕೆ ನಾನಿಲ್ಲಿ ಒಂದು ಕಪ್ಪಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ, ಅರ್ಧ ಕಪ್ಪಷ್ಟು ಮೊಸರು, ಅರ್ಧ ಕಪ್ಪಷ್ಟು ಹಾಲು, ಎರಡು ಸ್ಪೂನಷ್ಟು ತುಪ್ಪನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಅರ್ಧ ಬೌಲಷ್ಟು ಹಾಲಿನ ಪೌಡರು, ಅರ್ಧ ಬೌಲು ಸಕ್ಕರೆನ ಸೇರಿಸ್ಕೊಂಡಿದ್ದೀನಿ. ಒಂದು ಕಾಲು tea spoon baking soda and baking ಪೌಡರ್ನ ಸೇರಿಸ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳೋದು. ನಂತರ ನಾನಿಲ್ಲಿ ಬಟರ್ ಶೀಟ್ ಇರಲಿಲ್ಲ, ಹಾಗಾಗಿ ಫಾಯಿಲ್ ಶೀಟ್ನ ಹಾಕ್ಕೊಂಡು ಸ್ವಲ್ಪ ತುಪ್ಪನ ಸವರ್ಕೊಂಡಿದ್ದೀನಿ. ಹಾಗೆಯೇ ರೆಡಿ ಮಾಡಿ ಇಟ್ಕೊಂಡಿರುವಂಥ ಬ್ಯಾಟರ್ನ ಇದಕ್ಕೆ ಸೇರಿಸ್ಕೊಂಡು ಒಂದು ಫೈವ್ ಮಿನಿಟ್ಸ್ ರೆಸ್ಟ್ ಮಾಡೋದಕ್ಕೆ ಬಿಟ್ಬಿಟ್ಟು ಅದಾದ ನಂತರ ಕುಕ್ಕರಲ್ಲಿ ಸ್ಟೀಮ್ ಮಾಡ್ಕೊಳ್ಳೋದು. ಸೊ ನಾನು ಈ ರೀತಿ ಸ್ಟೀಮ್ ಮಾಡ್ಕೊಳ್ಳೋದಕ್ಕೆ ಬೌಲ್ನ ಇಟ್ಕೊಂಡು ಒಂದು ಟ್ವೆಂಟಿ ಮಿನಿಟ್ಸ್ ಲೋ ಫ್ಲೇಮಲ್ಲಿ ಬೇಯಿಸ್ಕೊತಾ ಇದ್ದೇನೆ. ಸೊ ಕಂಪ್ಲೀಟಾಗಿ ಬಂದ ಮೇಲೆ ನೋಡಿ ಈ ರೀತಿ ರೆಡಿಯಾಗಿತ್ತು. ಈ ಒಂದು recipe ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಇನ್ನೇ ಸಮ್ಮರ್ ಹಾಲಿಡೇಸ್ ಶುರು ಆಯ್ತಲ್ಲ, ಸೊ ಮಕ್ಕಳು ಮನೇಲಿದ್ದಾರೆ ಅಂದರೆ ಏನಾದರೂ ಒಂದು ಐಟಮ್ಸ್ನ ಮಾಡಿಕೊಡ್ತಾನೆ ಇರ್ತೀವಿ. ಮಸ್ಟಾಗಿ ಇದು ಕೂಡ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಕೂಡ ಈ recipe ನ ಟ್ರೈ ಮಾಡಿ ಟೇಸ್ಟ್ ಮಾಡಿದೆ, ತುಂಬಾ ಚೆನ್ನಾಗಿದೆ. ಹಾಗೆ ನಾನಿವತ್ತು ಮಧ್ಯಾಹ್ನ ಊಟಕ್ಕೆ ಬಣ್ಣ ಸೌತೆಕಾಯಿ ಹುಳಿನ ಮಾಡಿದ್ದೆ. ಅದ್ರ ಜೊತೆಗೆ ಸೈಡ್ ಡಿಶ್ಗೆ ನಾನು ಇವತ್ತು ಕಾಲಿಫ್ಲವರಲ್ಲಿ ಕಟ್ಲೆಟ್ನ ಮಾಡೋಣ ಅಂದ್ಕೊಂಡಿದ್ದೀನಿ. ಅದಕ್ಕೆ ಸಣ್ಣದಾಗಿ ಹೆಚ್ಚಿರೋ ಕಾಲಿಫ್ಲವರು, ಅದಕ್ಕೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಾಗೆಯೇ ಸ್ವಲ್ಪ ಒಂದು ಬೌಲಷ್ಟು ಫುಲ್ ಕಡಲೆ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಖಾರದ ಪುಡಿ, ಜೀರಿಗೆ ಪುಡಿ ಮತ್ತು ಗರಂ ಮಸಾಲ, ಅರಿಶಿನ ಪುಡಿ, ಉಪ್ಪು ಇದಿಷ್ಟನ್ನು ಹಾಕ್ಕೊಂಡು ನೀರು ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ಸೊ ಕಲಸಿದ್ದು ಯಾವ ರೀತಿ ಇರಬೇಕಂದ್ರೆ ನೋಡಿ ಈ ಥರ ಮಾಡಿಕೊಂಡ್ರೆ ಕರೆಕ್ಟಾಗಿ ತಟ್ಟಿ ಹಾಕಿ ಹಾಕ್ಕೊಳ್ಳೋ ಅಷ್ಟು ಕನ್ಸಿಸ್ಟೆನ್ಸಿ ಇರಬೇಕು. ಆ ಥರ ಮಾಡ್ಕೊಂಬಿಟ್ಟು ನಂತರ ಒಂದು ಪ್ಯಾನ್ ಇಟ್ಕೊಂಡು ಶಾಲೋ ಫ್ರೈ ಮಾಡ್ಕೊಳ್ಳೋದು. ಇದಕ್ಕೆ ಆಯಿಲ್ನ ಸೇರಿಸ್ಕೊಂಡು ಈ ರೀತಿ ಉಂಡೆಗಳನ್ನ ತೊಗೊಂಡು ಈ ಥರ ತಟ್ಕೊಂಡ್ರೆ ಆಯಿತು. ಒಂದು ಟೆನ್ ಮಿನಿಟ್ಸ್ ಲೋ ಫ್ಲೇಮ್ ಇಟ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಿ ರೆಡಿಯಾಗತ್ತೆ. ಮತ್ತು ಎರಡು ಸೈಡು ಟರ್ನ್ ಮಾಡ್ಕೊಂಡು ಬೇಯಿಸ್ಕೊಬೇಕು.
ಇದು ಸೈಡ್ ಡಿಶ್ ಆಗಿ ಹಾಗೆಯೇ ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ಕೂಡ ಮಕ್ಕಳಿಗೆ ಮಾಡಿಕೊಡ್ಬೋದು. ಟೇಸ್ಟ್ ವೈಸ್ ತುಂಬಾ ಚೆನ್ನಾಗಿರುತ್ತೆ. ಇಷ್ಟ ಆದರೆ ನೀವು ಕೂಡ ಟ್ರೈ ಮಾಡಿ. ಹಾಗೆಯೇ ಈಗ ಸಮ್ಮರ್ ಶುರು ಆಯ್ತಲ್ಲ, ಸೊ ಅವ್ರ ಡ್ಯಾಡಿ ಗಮ್ಮಿಂಗೆ ಮತ್ತು ಪಾಪುಗೆ ನೀರಲ್ಲಿ ಆಟ ಆಡ್ಸೋಣ ಅಂತ ಬಿಟ್ಟು ಮೇಲೆ ಕರ್ಕೊಂಡೋಗಿದ್ರು. ಈ ಒಂದು ಐಟಮ್ನ ನಾನು ಮೀಶೋದಲ್ಲಿ ತರಿಸ್ಕೊಂಡಿದ್ದೆ ಲಾಸ್ಟ್ ಇಯರು. ನೀರು ಈ ಥರ ಸ್ಪ್ರಿಂಕಲಾಗಿ ಬರುತ್ತೆ, ಮಕ್ಕಳಿಗೆ ಆಟ ಆಡೋಕೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಎಸ್ಪೆಷಲಿ ಇದನ್ನು ಗಾರ್ಡನಲ್ಲಿ ಇಟ್ಕೋಬೋದು, ಕನೆಕ್ಟ್ ಮಾಡಿ ಎನಿ ಟೈಮ್ ನೀರು ಬೀಳ್ತಾನೆ ಇರುತ್ತೆ. ತುಂತುರು ಅಂತ ಹೇಳ್ತಾರಲ್ವ, ಸೊ ಆ ಥರ ಎನಿ ಟೈಮ್ ನೀರು ಬರ್ತಾ ಇರುತ್ತೆ. ಮಕ್ಳಿಗೆ ಆಟ ಆಡೋಕ್ಕೂ ಕೂಡ ತುಂಬ ಚೆನ್ನಾಗಿ ಅನಿಸುತ್ತೆ. ನೀರು ಫೋರ್ಸಾಗಿ ಬಂದರೆ ತುಂಬ ಚೆನ್ನಾಗಿ, ತುಂಬ ಲಾಂಗ್ ಗ್ಯಾಪಲ್ಲಿ ನೀರು ಸ್ಪ್ರಿಂಕಲ್ ಆಗುತ್ತೆ. ತುಂಬ ಚೆನ್ನಾಗಿದೆ ಪ್ರಾಡಕ್ಟು, ನನಗಂತೂ ತುಂಬಾ ಇಷ್ಟ ಆಯಿತು. ಲಾಸ್ಟ್ ಇಯರ್ ತರಿಸ್ಕೊಂಡಿದ್ದು, ಈಗ ಸಮ್ಮರ್ ಶುರು ಆಯ್ತಲ್ಲ, ಸೊ ಹಾಗಾಗಿ ಹೊರಗಡೆ ತೆಗೆದು ಮಕ್ಳಿಗೂ ಕೂಡ ಸ್ವಲ್ಪ ಹೊತ್ತು ಆಟ ಆಡಿಸಿದ್ವಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಖಂಡಿತ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದೇ ರೀತಿ ಒಳ್ಳೆ ಒಳ್ಳೆ ವ್ಲಾಗ್ಸ್ ಜೊತೆ ಸಿಗ್ತೀನಿ. Thanks for watching. Bye.